Hi friends, welcome to UR kitchen. ಇವತ್ತು ನಾನು ಪಲಾವ್ ಮಾಡೋದು ತೋರಿಸ್ತಾ ಇದ್ದೀನಿ. ಇಲ್ಲಿರೋ ಇಷ್ಟೇ ತರಕಾರಿಯಿಂದ ಈಗ ನಾನು ಪಲಾವ್ ಮಾಡೋದು ಹೇಗಂತ ತೋರಿಸ್ತೀನಿ. ಕುಕ್ಕರಲ್ಲಿ ಈಗ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಎಣ್ಣೆಗೆ ಸಾಸಿವೆ, ಒಂದು ಸ್ಪೂನ್ ಸಾಸಿವೆ ಹಾಕಬೇಕು. ಚಕ್ಕೆ, ಒಂದು ಏಲಕ್ಕಿ ಹಾಕಿ ಸ್ವಲ್ಪ ಓಪನ್ ಮಾಡಿ ಮೇಲ್ಗಡೆ. 7ರಿಂದ 8 ಲವಂಗ, ಒಂದು ಸ್ಪೂನ್ ಜೀರಿಗೆ. ಫಸ್ಟ್ ಪುದೀನ ಹಾಕಿದ್ದೀನಿ, ನಂತರ ಕರಿಬೇವು, ಹಸಿಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಒಂದು ಹೆಚ್ಚು ತಗೊಂಡಿದ್ದೀನಿ, ಒಂದು ಸ್ಪೂನ್ ಕಡಲೆಬೇಳೆ, ಹೆಚ್ಚಿರೋ ಬದನೆಕಾಯಿ ಒಂದು ಹಾಕ್ತಾಯಿದ್ದೀನಿ, ಜಜ್ಜಿರೋ ಬೆಳ್ಳುಳ್ಳಿ, ಒಂದೆರಡು ಈರುಳ್ಳಿ, ಎಲ್ಲವನ್ನು ಎಣ್ಣೆಯಲ್ಲಿ ಈ ರೀತಿಯಾಗಿ ಬಾಡಿಸ್ಬೇಕು. ಫುಲ್ ಬೇಯಬೇಕು ಒಂದು ಅರ್ಧ ಅಷ್ಟು. ನಂತರ ಅರ್ಧ ಕಂತೆ ಸಬ್ಬಸಿಗೆ ಸೊಪ್ಪು ತಗೊಂಡಿದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ ಫ್ಲೇವರ್ ಇದ್ರದ್ದು. ಹಾಗೆ ಒಣ ಕೊಬ್ಬರಿಯನ್ನು ಸ್ಲೈಸ್ ಮಾಡಿ ತಗೊಂಡಿದ್ದೀನಿ. ಇವೆಲ್ಲವನ್ನು ಹಾಕಿ ನೀವು ಸಹ ಮಾಡಿ ನೋಡಿ. ಹಾಗೆ 2 ಟೊಮಾಟೊ ಹಾಕಿದ್ದೀನಿ ಸಣ್ಣಕ್ಕೆ ಹೆಚ್ಚಿ. ಹಾಗೆ ನನ್ನ ಚಾನಲ್ ಫಸ್ಟ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮಸಾಲೆ ನಾನು ಏನು ರುಬ್ಬಿಲ್ಲ ಇಲ್ಲಿ, ಎಲ್ಲವನ್ನು ಒಗ್ಗರಣೆಯಲ್ಲಿ ಹಾಕಿದ್ದೀನಿ, ಮಕ್ಕಳು ಇಷ್ಟಪಟ್ಟು ತಿಂತವೆ. ಹಾಗೆ ಹೆಚ್ಚಿಟ್ಟಿರೋ ತರಕಾರಿ, ಕಡಲೆಕಾಳು, ಬಟಾಣಿ ಕಾಳನ್ನು ಹಾಕಿದೆ. ಈಗ ಅರಿಶಿನ ಪೌಡ್ರ್ ಹಾಕ್ತಾಯಿದ್ದೀನಿ. ಕಲರಿಗೆ ಸ್ವಲ್ಪ 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸಾಂಬಾರು ಪೌಡ್ರ್ ನಾನು 2 ಸ್ಪೂನ್ ಹಾಕ್ತಾಯಿದ್ದೀನಿ. ನಾನು ಪಲಾವಿಗೆಲ್ಲ ಹಾಕುವಂಥ ಸಾಂಬಾರು ಪೌಡ್ರ್ ಮಾಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಒಂದು ಲೋಟ ಅಕ್ಕಿಗೆ 2 ಲೋಟ ಅಷ್ಟು ನೀರು, ಆ ರೀತಿಯಲ್ಲಿ ಅಳತೆಯಲ್ಲಿ ನಾನು ಚಂಬಲ್ ಹಾಕ್ತಾಯಿದ್ದೀನಿ. ನಂತರ ಸಾಂಬಾರು ಸೊಪ್ಪು ಹಾಕಿದೆ. ಈಗ ನಾನು ಶುಂಠಿನ ಜಜ್ಜಿ ತಗೊಂಡಿದ್ದೀನಿ, ಅದನ್ನು ಸಹ ನೀರು ಹಾಕ್ತಾಯಿದ್ದೀನಿ. ಶುಂಠಿದು ಯಾವುದು ಸಹ ನಾನಿಲ್ಲಿ ರುಬ್ಬಿಲ್ಲ, ಎಲ್ಲವನ್ನು ಹೆಚ್ಚು ಹಾಕಿದ್ದೀನಿ. ಒಂದು ಅರ್ಧ ಅಷ್ಟು ಲಿಂಬೆ ಹಣ್ಣನ್ನು ಹಿಂಡ್ತಾ ಇದ್ದೀನಿ. ಈ ರೀತಿ ಹಿಂಡಿ ಬೀಜನ ತೆಗಿಬೇಕು, ಇಲ್ದಿದ್ರೆ ಪಲಾವಲ್ಲಿ ಮಧ್ಯ ಮಧ್ಯೆ ಬೀಜ ಬಂದರೆ ಒಂಥರ ಕಹಿ ಆಗುತ್ತೆ. ಎಲ್ಲವನ್ನು ಈ ರೀತಿ ಮಿಕ್ಸ್ ಆದಮೇಲೆ ಇದನ್ನು ಈ ಕಡೆ ಕುದಿಯಕ್ಕೆ ಬಿಟ್ಟು ಅಕ್ಕಿನ ಹುರ್ಕೋಬೇಕು. ಅಕ್ಕಿ ಸ್ವಲ್ಪ ಬೆಚ್ಚಗಾದ್ಮೇಲೆ ಕಸೂರಿ ಮೆಂತ್ಯನ ಹಾಕಬೇಕು, ಒಂದು ಸ್ಪೂನಷ್ಟು. ಕಸೂರಿ ಮೆಂತ್ಯ ಅಕ್ಕಿಯಲ್ಲಿ ಈ ರೀತಿ ಹುರಿದ್ರೆ ತುಂಬಾ ಒಳ್ಳೆಯ ಫ್ಲೇವರ್ ಬರುತ್ತೆ. ಇಷ್ಟ ಆಗೋವರೆಗೂ ಅಕ್ಕಿ ಹುರ್ಕೋಬೇಕು. ನಂತರ ಕುದೀತಾ ಇರೋ ನೀರಿಗೆ ಅಕ್ಕಿನ ಹಾಕಬೇಕು. ಅಕ್ಕಿ ಹಾಕಿ ಒಂದು ಅರ್ಧ ಬೆಂದ ಆದಮೇಲೆ ಕುಕ್ಕರ್ ಮುಚ್ಚಬೇಕು. ಮುಚ್ಚಿದ ನಂತರ ನಾನಿಲ್ಲಿ ಕುಕ್ಕರಿಂದ ಒಂದೇ ವಿಸಲಿಗೆ ಬಿಡ್ತಾ ಇದ್ದೀನಿ.
ನೋಡಿ, ಪಲಾವ್ ರೆಡಿ ಆಯಿತು. ಒಳ್ಳೆ ಕಲರ್ಫುಲ್ಲಾಗಿ ಟೇಸ್ಟಿಯಾಗಿರೋ ಪಲಾವ್ ತುಂಬಾ ಚೆನ್ನಾಗಿರುತ್ತೆ. ನೀವು ಸಹ ಟ್ರೈ ಮಾಡಿ, ಸಪೋರ್ಟ್ ಮಾಡಿ. Thank you for watching.